ಹಾಯ್, ಹಲೋ, ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಈಗ ಸರ್ಕಾರದಿಂದ ಕೊಡ್ತಾ ಇರುವಂತಹ ಕೆಲವೊಂದು ಯೋಜನೆಗಳಲ್ಲಿ ಒಂದಾದಂತಹ PM Kisan Maandhan ಯೋಜನೆ. ಈ ಯೋಜನೆಗೆ ಯಾರೆಲ್ಲ 2020ನೇ ಯಾರೆಲ್ಲ ಅರ್ಜಿ ಹಾಕಿಲ್ಲ ಅಂಥವ್ರು ಈಗ ಅರ್ಜಿ ಹಾಕೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. 2024ನೇ ಸಾಲಿನಲ್ಲಿ ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ ಅಂಥವ್ರು ಈ ಕೂಡಲೇ ಅರ್ಜಿಯನ್ನು ಹಾಕ್ಬೋದು. ಈ ಒಂದು ರೈತ ಪಿಂಚಣಿ ಯೋಜನೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದು. ಅದೇ ತಿಂಗಳಿಗೆ 3,000ದವರೆಗೆ ಹಣನ ನೀವು ತಗೋಬೋದು. ಈ ಒಂದು PM Kisan Maandhan ಯೋಜನೆ 18 ವರ್ಷದಿಂದ 40 ವರ್ಷದೊಳಗಿರುವಂತಹ ವ್ಯಕ್ತಿಗೆ ಕೊಡ್ತಾರೆ. ಹಾಗೆ ಇಲ್ಲಿ ಬಂದು 2 ಎಕರೆ ಜಮೀನಿನ ಒಳಗಡೆ ಇರಬೇಕು. ಅದ್ರ ಮೇಲಿರುವಂಥವ್ರಿಗೆ ಈ ಒಂದು ಯೋಜನೆ ಅರ್ಹರಾಗಿರೋದಿಲ್ಲ. ಹಾಗೆ PMKMY ಚಂದಾದಾರರ ದಾಖಲಾತಿ ಫಾರಂನಲ್ಲಿ ತುಂಬಬೇಕಾದ ಕೆಲವೊಂದು ಡೀಟೇಲ್ಸ್ಗಳಂದರೆ ಆಧಾರ್ ಕಾರ್ಡ್, ಹೆಸರು, ಜನ್ಮ ದಿನಾಂಕ, ಲಿಂಗ, ಮೊಬೈಲ್ ನಂಬರ್, ಇಮೇಲ್ ID, ರಾಜ್ಯದ ಹೆಸರು, ಜಿಲ್ಲೆಯ ಹೆಸರು, ಗ್ರಾಮದ ಹೆಸರು, ಪಿನ್ ಕೋಡ್, ವರ್ಗ, ಇವೆಲ್ಲ ಡೀಟೇಲ್ಸ್ಗಳನ್ನ ಹಾಕಿ ನೀವು ಫಿಲ್ ಮಾಡಬೇಕಾಗುತ್ತೆ. ಹಾಗೆ ಫಾರ್ಮ್ ಎಲ್ಲ ಬರುತ್ತೆ. ನೀವು ಸ್ಕ್ಯಾನರ್ ಡಾಕ್ಯುಮೆಂಟ್ಗಳನ್ನ ಕೂಡ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಒಂದು ಯೋಜನೆಗೆ ನೀವು ಅರ್ಜಿ ಹಾಕಬೇಕಾಗಿರೋದು mandhan.in, mandhan.login ಈ ಒಂದು ಡೈರೆಕ್ಟ್ ಲಿಂಕಿಂದ ನೀವು ಸೆಲ್ಫ್ ಎನ್ರೋಲ್ಮೆಂಟ್ ಅಂತ ಮಾಡ್ಕೋಬೇಕಾಗುತ್ತೆ. ಇದನ್ನು ನೀವು ಮೊಬೈಲಲ್ಲೂ ಕೂಡ ಮಾಡ್ಕೋಬೋದು. ಈ ಒಂದು ವೆಬ್ಸೈಟ್ ಲಿಂಕಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ವೆಬ್ಸೈಟ್ ನಿಮಗೆ ಓಪನ್ ಆಗುತ್ತೆ. ಈ ರೀತಿಯಾಗಿ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮಗೆ ಮೊದಲನೇ ಆಪ್ಷನ್ ಆದಂತಹ ಸೆಲ್ಫ್ ಎನ್ರೋಲ್ಮೆಂಟ್ ಅಂತ ಇದೆ, ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕು. ಹಾಗೆ ನಿಮಗೆ ಏನೆಲ್ಲ ಬೇಕು ಅದು ನಿಮಗೆ ತೋರಿಸ್ತಾ ಹೋಗುತ್ತೆ. ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಹಾಕಿ ನೀವು ಪ್ರೊಸೀಜರನ್ನು ಮಾಡಬೇಕು. ನಿಮ್ಮ ಒಂದು ಮೊಬೈಲ್ ನಂಬರನ್ನು ಹಾಕಿದ ಕೂಡಲೇ ಆ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಹೋಗುತ್ತೆ. ಆ OTPನ ಹಾಕಿ ನೀವು ಲಾಗಿನ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾಗಿ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ನಿಮ್ಮ ಎಲ್ಲ ಏನು ಕಂಪ್ಲೀಟ್ ನಿಮ್ಮ ಒಂದು ಎಲ್ಲ ಯೋಜನೆಯ ಏನೆಲ್ಲ ಇರುತ್ತೆ ಅದು ನಿಮಗೆ ಇಲ್ಲಿ ಕೇಳ್ತಾ ಹೋಗುತ್ತೆ. ಎಲ್ಲ ಡಾಕ್ಯುಮೆಂಟ್ಗಳನ್ನು ನೀವು ಕೊಡಬೇಕಾಗತ್ತೆ. ನಿಮಗೆ ಇಲ್ಲಿ ಡ್ಯಾಶ್ಬೋರ್ಡ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎನ್ರಾಲ್ಮೆಂಟು ನಿಮಗೆ ಒಂದು ಏನೆಲ್ಲ ಯಾವ ಒಂದು ಯೋಜನೆಗೆ ನೀವು ಅರ್ಜಿ ಹಾಕ್ತೀರಾ ಅದೆಲ್ಲ ತೋರಿಸುತ್ತೆ. ಇಲ್ಲಿ ನಿಮ್ಮ ಬಂದು ಆ ಒಂದು ಯೋಜನೆನ ಸೆಲೆಕ್ಟ್ ಮಾಡಿಕೊಂಡು ಎನ್ರೋಲ್ಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಈ ರೀತಿ ಎನ್ರೋಲ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ, ಪ್ರಧಾನ ಮಂತ್ರಿ ಕಿಸಾನ್ ಮನ್ಧನ್ ಯೋಜನೆ, National Scheme for Traders and Self Employee ಈ ಥರ ಇರುತ್ತೆ. ನಿಮ್ಗೆ ಇಲ್ಲಿ ಬಂದು ಎರಡನೇ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು.
ಆಗ ನಿಮಗೆ ಎರಡನೇ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಪೆನ್ಷನ್ ಡೀಟೇಲ್ಸ್ ಸಿಗುತ್ತೆ. ಇಲ್ಲಿ ನಿಮ್ಮ ಒಂದು ಯಾರೆಲ್ಲ ಇರ್ತೀರಾ, ಯಾರು ಅರ್ಜಿ ಹಾಕಬೇಕು, ಯಾರ ಹೆಸರಲ್ಲಿ ಅಂತ ಇರುತ್ತೆ. ಅವರ ಒಂದು Aadhaar card number, name, gender, phone number, email ID, ಇದೆಲ್ಲ ಡೀಟೇಲ್ಸನ್ನು ಏನು ಕೇಳುತ್ತೆ ಇದನ್ನೆಲ್ಲ ನೀವು ಸೆಲೆಕ್ಟ್ ಮಾಡಿಕೊಂಡು ವೆರಿಫೈ ಮಾಡಿ ನಿಮ್ಮ ಒಂದು ಡೀಟೇಲ್ಸ್ ಎಲ್ಲ ಹಾಕಿ ನೀವು ನೆಕ್ಸ್ಟ್ ಪ್ರೊಸೀಜರ್ಗೆ ಏನು ಕೇಳುತ್ತೆ ಪೇಮೆಂಟ್ ಅದೆಲ್ಲನ ನೀವು ಕೊಡ್ತಾ ಹೋದರೆ ನಿಮ್ಮ ಒಂದು ಆಲ್ ಡೀಟೇಲ್ಸು ಈ ಒಂದು ಡ್ಯಾಶ್ ಬೋರ್ಡಲ್ಲೇ ನಿಮಗೆ ಸಿಗ್ತಾ ಹೋಗುತ್ತೆ, ನಿಮ್ಮ ಒಂದು ಈ ಲಾಗಿನ್ನಲ್ಲೇನ. ಆವಾಗ ನಿಮ್ಗೆ ಎಷ್ಟು ಕ್ಯಾಲ್ಕುಲೇಟ್ ಆಗಿದೆ ಈ ಒಂದು ಡ್ಯಾಶ್ ಬೋರ್ಡ್ ಮುಖಾಂತರ ನಿಮಗೆ ಅಮೌಂಟ್ ಎಷ್ಟು ಬರುತ್ತೆ ಏನು ಅನ್ನೋದೆಲ್ಲ ನಿಮಗೆ ಇಲ್ಲೇ ಗೊತ್ತಾಗ್ತಾ ಹೋಗುತ್ತೆ. ಈ ರೀತಿಯಾಗಿ ನಿಮ್ಮ ಒಂದು ಅಂದರೆ 60 ವರ್ಷ ಆದಮೇಲೆ ನಿಮಗೆ ಪೆನ್ಷನ್ ಬೇಕು, ಪಿಂಚಣಿ ಬೇಕು ಅಂದರೆ ರೈತರಿಗೂ ನಾವು ಆದರೆ ತಿಂಗಳಿಗೆ ಕಟ್ತೀವಿ, ಇಲ್ಲ 3 ತಿಂಗಳಿಗೆ ಕಟ್ತೀವಿ, 6 ತಿಂಗಳಿಗೆ ಕಟ್ತೀವಿ, ಇಲ್ಲ ವರ್ಷಕ್ಕೆ ಇಷ್ಟಂತ ಕಟ್ತೀವಿ. ಈ ರೀತಿಯಾಗಿ ನೀವು ಕಟ್ತಾ ಹೋದರೆ ನಿಮಗೆ 30 ವರ್ಷ ಆದಮೇಲೆ ಅದೆಷ್ಟು ಹಣ ಕ್ಯಾಲ್ಕುಲೇಟ್ ಆಗುತ್ತೆ ಅದಷ್ಟು ಹಣ ನಿಮಗೆ ಸೇರಿ 1,500 ಆಗಿರ್ಬೋದು ಅಥವಾ 2,000 ಆಗಿರ್ಬೋದು ಅಥವಾ 3,000, ಈ ರೀತಿಯಾಗಿ ನೀವು ಎಷ್ಟು ಹಣ ಕೊಡ್ತೀರಾ ಅದ್ರ ಮೇಲೆ ಅವ್ರು ನಿಮಗೆ ಒಂದು ಪಿಂಚಣಿ ಹಣನ ಕೊಡ್ತಾ ಹೋಗ್ತಾರೆ. ಈ ರೀತಿಯಾಗಿ ನೀವು ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ ಅವರು ಈ ಕೂಡಲೇ ಅರ್ಜಿಯನ್ನು ಹಾಕಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.